ಆಗ್ತಾ ಇತ್ತು. So thank you Zee Kannada, ಎಲ್ರಿಗೂ thank you so much.
Lovely, lovely. Once again congratulations. So ನಮ್ಮ ಜೊತೆ ಇವತ್ತಿದ್ದಾರೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಶ್ರೀಯುತ TA Sharavana ಅವರು. ನಿಮ್ಮ ಈ ಒಂದು ಮ್ಯೂಚುವಲ್ ಕೊಲಾಬ್ರೇಷನ್ ಬಗ್ಗೆ ಹೇಳಿ ಸರ್.
ಸುನೀಲ.
ನಿನ್ನ ಮಗ ಹೊಡೆದು ಬಿಟ್ನೆ. ಅವ್ರ ತಾಯಿ.
ಭರ್ಜರಿ ಬ್ಯಾಚುಲರ್ ಸೀಸನ್ 2 ನ ವಿನ್ನರ್ ಆಗ್ತಾ ಇದ್ದಾರೆ ಮಿಸ್ಟರ್ ಸುನೀಲ್. ಈ ಸೀಸನ್ ನ ವಿನ್ನರ್ ಆಗಿರುವಂತಹ ಸುನಿಲ್ಗೆ ಸಿಗ್ತಾ ಇದೆ ಅರವಿಂದ್ ಪ್ರಾಪರ್ಟೀಸ್ ಅವರ ವತಿಯಿಂದ 15 ಲಕ್ಷ ರೂಪಾಯಿಗಳ ಕ್ಯಾಶ್ ಪ್ರೈಸ್. ಇದನ್ನ ಕೊಡೋದಕ್ಕೆ ವೇದಿಕೆ ಮೇಲೆ ಬರಮಾಡ್ಕೊತಾ ಇದ್ದೀನಿ ಅರವಿಂದ್ ಪ್ರಾಪರ್ಟೀಸ್ ನ ಡೈರೆಕ್ಟರ್ ಆದಂತಹ ಶ್ರೀಯುತ ಅಭಿಷೇಕ್ ಅವರು. ಬನ್ನಿ, ಜೋರಾದ ಚಪ್ಪಾಳೆ.
ಇವ್ರು ಎಷ್ಟು ಕೋಟಿ ಇರ್ಬೋದವ?
ಡೈರೆಕ್ಟರ್ ಅನ್ನಿ ಅರವಿಂದ್ ಪ್ರಾಪರ್ಟೀಸ್.
ಚೆನ್ನಾಗವನೆ.
ವಿನ್ನರ್ ಸ್ಪೀಚ್ ಬರ್ಲಿ.
ಶೋಗೆ ಬರಬೇಕು ಬರಬಾರ್ದು ಅಂತ ಅನ್ನೋ ಥರದಲ್ಲಿ ಇದ್ದಾಗ ಇವತ್ತು ಶೋಗೆ ಬಂದು ಈ ಟ್ರೋಫಿನ ಇಟ್ಕೊಂಡಿದ್ದೇನೆ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಏನಂದ್ರೆ ಇದು ನಮ್ಮ 20 ಜನದ ಟ್ರೋಫಿ. ಇದು ನಾವೆಲ್ಲರೂ ಸೇರಿ ಈ ಶೋನ ಗೆಲ್ಸಿದ್ದು. ಮತ್ತೆ ರಚ್ಚು ಮ್ಯಾಮ್ ಆಗ್ಲಿ, ಸರ್ ಆಗ್ಲಿ, ರವಿ ಸರ್ ಆಗ್ಲಿ, ನೀವು ಅಣ್ಣ, ನಿಮ್ಮೆಲ್ಲರ ಸಪೋರ್ಟ್ ಇಂದ ಈ ಟ್ರೋಫಿ ನನ್ನ ಕೈಯಲ್ಲಿರೋದು. ಇದೇ ಜಾಗ, ಇದೇ ಸ್ಟೇಜು, ಸರಿಗಮಪ ಅವತ್ತು, ಇವತ್ತು ಭರ್ಜರಿ ಬ್ಯಾಚುಲರ್ಸ್. ತುಂಬಾ ಗ್ರೇಟ್ಫುಲ್ ಆಗಿರ್ತೀನಿ ಜೀ ಕನ್ನಡಕ್ಕೆ. ಅಂಡ್ ಬಾಸ್ಕಿ ಸರ್ ಫೋನ್ ಮಾಡಿ ಹೇಳಿದಾಗ ಸರ್ ಬರ್ತೀನಂತ ಹೋಗಿ ಬಂದೆ. ಮತ್ತೆ ಅನಿಲ್ ಸರ್, ಇಡೀ ನಮ್ ಡೈರೆಕ್ಷನ್ ಟೀಮ್ಗೆ ಎಲ್ರಿಗೂ ತುಂಬಾ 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 ಮನಸ್ಸಿಂದ thanks. ಈ ಟ್ರೋಫಿ ಗೆಲ್ಬೇಕಾದ್ರೆ ನಂದು ಒಬ್ಬಂದೇ ಶ್ರಮ ಇಲ್ಲ, ಇದರಲ್ಲಿ ಅಮ್ಮುದು ಶ್ರಮ ಇದೆ. ನಮ್ಮ ಮಾತಾಗ್ಲಿ, ನಮ್ಮ ಹಾಡುಗಳಾಗ್ಲಿ, ಅಥವಾ ನಾವು ಸ್ಟೇಜ್ ಮೇಲೆ ಬಂದು ಡ್ಯಾನ್ಸ್ ಮಾಡೋದಾಗ್ಲಿ, ನಮ್ಮ ಇಬ್ಬರು ನೋಡಿ ಇಷ್ಟಪಟ್ಟಿದ್ದು. So once again Ammu, thank you, thank you, thank you, thank you so much.
ತುಂಬಾ ಜಾಸ್ತಿ ಖುಷಿ ಆಗ್ತದೆ ನನಗೆ ಇವತ್ತು. ಸುನೀಲ್ ಡಿಸರ್ವ್ಸ್ it ಅಂತ ಅನ್ಕೊಂತೀನಿ. ಎಲ್ಲರಿಗೂ thank you, thank you so much. Congratulation Sunil.
ಜಾಸ್ತಿ ಹಿಡಿಬಾರ್ದು ದಯವಿಟ್ಟು.
Yes, thank you, thank you very much.
ನಮ್ಮ ಅಮ್ಮ ಬಂದಿದ್ದಾರೆ, ನಮ್ಮ ಅಮ್ಮನಿಗೆ ಈ ಟ್ರೋಫಿ ಕೊಡ್ಬೇಕಂತ ಆಸೆ. ಬಾ ಬಾ.
ಅವ್ರ ತಾಯಿನ ಕೂಗ್ಲು.
ಅವತ್ತು ಸರಿಗಮಪ ಟ್ರೋಫಿ ಕೊಟ್ಟಿದ್ದೆ, ಇವತ್ತು ಈ ಟ್ರೋಫಿ ಕೊಡ್ತಾ ಇದೀನಿ. ಓಕೆನಾ? ಖುಷಿ ಆಯ್ತಾ?
ಎರಡ್ ಕಡೆನೂ ವಿನ್ ಮಾಡ್ಸೋರು.
ಹಾ.
ಅಮ್ಮ ಹೇಳಿ.
ಇದೇನು ಜನ ಮಾಡಿಸೋದು?
ನನ್ನ ಮಗನಿಗೆ ತುಂಬಾ ತುಂಬಾ ಎಲ್ಲರೂ ಇಷ್ಟಪಟ್ಟು ಎಲ್ಲರೂ ಮುಂದೆ ತಂದಿರಿ. ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ.
Thank you, thank you, thank you so much. ಈಗ ನಮ್ಮ ಜೊತೆ ಇದ್ದಾರೆ ಅರವಿಂದ್ ಪ್ರಾಪರ್ಟೀಸ್ ನ ಡೈರೆಕ್ಟರ್ ಆದಂತಹ ಶ್ರೀಯುತ ಅಭಿಷೇಕ್ ಅವರು. Abhishek sir.
Firstly, I would like to congratulate Sunil and Amrita, and I would congratulate all the contestants. Arvind Properties ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ತಂದೆ 30 ಇಯರ್ಸ್ ಇಂದ ಈ ಫೀಲ್ಡ್ ಅಲ್ಲಿ ಇದ್ದಾರೆ. What is shown, I mean, ಅವ್ರದ್ದು ಏನ್ ದಾರಿ ತೋರಿಸಿದ್ದಾರೆ ಅದನ್ನ ನಾನು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. I am very grateful to my parents. This is how Arvind Properties is.
Very good, very good. So ಈಗ ಅರವಿಂದ ಪ್ರಾಪರ್ಟೀಸ್ ಬೇರೆ ಎಲ್ಲಾ ಪ್ರಾಪರ್ಟಿಗಿಂತ ಎಷ್ಟು ವಿಭಿನ್ನ ಅಂತ ನೀವು ಇನ್ನೊಂದ್ಸಲ ಹೇಳ್ಬಿಡಿ.
Arvind Properties ಏನಕ್ಕೆ ವಿಭಿನ್ನ ಅಂತ ಅಂದ್ರೆ, ನಾವು ಅದನ್ನ ಇವಾಗ plotted sites for the first time in Nelamangala implement ಮಾಡ್ತಾ ಇದೀವಿ. ನಾವು ಇಂಪ್ರೊವೈಸ್ಡ್ ಇನ್ಫ್ರಾಸ್ಟ್ರಕ್ಚರ್ ತರ್ತಾ ಇರೋದ್ರಿಂದ ಇವಾಗ ನಾವೇನ್ ಡಿಸೈಡ್ ಮೆಟ್ರೋ ಸ್ಟೇಷನ್ ಬರಲಿ, we have very good bus connectivity to all our projects.
ನನ್ನ ಮಗನಿಗೆ ಯಾವಾಗ ಬೀಳ್ತಾವ ಬೀಳ್ತಾವ ಎಟ್ಟುಳ.
ನಮ್ದು BMRDA ಹಾಗೂ ರೇರಾ ಅಪ್ರೂವ್ಡ್ ಆಗಿರೋದ್ರಿಂದ we have very good legal documents, which is very important.
ನಾವು ನೋಡ್ತಾ ಇದ್ದೀವಿ. ಏನ್ ತಿಂಡ?
So ಇದ್ರ ಜೊತೆಗೆ we have very good schools, hospitals and good market also.
hmm.
So ಇದೆಲ್ಲ ಕನೆಕ್ಟಿವಿಟಿ ನಮ್ಮ ಪ್ರಾಜೆಕ್ಟ್ಸ್ ಗಳಿಗೆ ಬೂಸ್ಟ್ ಮಾಡುತ್ತೆ. ಕೀಪಿಂಗ್ ಬಿಸ್ನೆಸ್ ಅಪಾರ್ಟ್, ಒಂದ್ಸತಿ you just visit our projects from Arvind Properties, feel the nature, live the experience and feel the amenities. Arvind Properties ಅಲ್ಲಿ ಸೈಟ್ ತಗೊಂಡ್ರೆ 24 ಕ್ಯಾರೆಟ್ ಗೋಲ್ಡ್ ಇದ್ದಾಗೆ.
ಕಡೆಯ ನಾನು ಒಂದೇನು ಪ್ರಶ್ನೆ ಕೇಳ್ಬಿಡ್ತೀನಿ, ನಿಮ್ಮ ಹಾಗೂ ಈ ಜೀ ಕನ್ನಡದ ಮ್ಯೂಚುವಲ್ ಕೊಲಾಬ್ರೇಷನ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾಲ್ಕನೇ ಪ್ರೋಗ್ರಾಮ್ ನಾವು ಜಿ ಜೊತೆ ಅಸೋಸಿಯೇಟ್ ಆಗಿರೋದು. ಒಂದು ಏನ್ ತುಂಬಾ ಇಷ್ಟ ಜಿ ಅವ್ರ ಜೊತೆ ಅಂತ ಅಂದ್ರೆ their coordination and the support. It is mind blowing. I would like to continue this relationship with Zee for a long time.
Thank you so much. ನಿಮ್ಮ ಹಾಗೂ ನಮ್ಮ ಸಂಬಂಧ ಹೀಗೇ ಮುಂದುವರಿತಾ ಇರ್ಲಿ, ಇನ್ನೊಂದಷ್ಟು ಜನರಿಗೆ ಬಯಸಿದ ಬಾಗಿಲು ನಿಮ್ಮ ಮುಖಾಂತರ ಓಪನ್ ಆಗ್ತಾ ಇರ್ಲಿ ಅಂತ ಹೇಳ್ತಾ ನಿಮ್ಮನ್ನ ಬೀಳ್ಕೊಡ್ತಾ ಇದೀನಿ.
ಅಲ್ವಾ?
Thank you, thank you so much. ನಮ್ಮ ವಿನ್ನರ್ ಬ್ಯಾಚುಲರ್ಗೆ ಇನ್ನೊಂದು ಗಿಫ್ಟ್ ಕೊಡುವಂತ ಸಮಯ. ವಿನ್ನರ್ ಆಗಿರುವಂತ ಸುನಿಲ್ಗೆ ಸಿಗ್ತಾ ಇದೆ ಡೆನ್ವರ್ ಅವರ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಇದನ್ನ ಕೊಡೋದಕ್ಕೆ ವೇದಿಕೆ ಮೇಲೆ ಬರ್ತಾರೆ ಜೀ ಕನ್ನಡ ಪ್ರೋಗ್ರಾಮಿಂಗ್ ಹೆಡ್ ಆದಂತ ಶ್ರೀಯುತ ಭಾಸ್ಕರ್ ಅವರು, ನಾನ್ ಫಿಕ್ಷನ್ ಹೆಡ್ ಆದಂತ ಶರಣಯ್ಯ ಅವರು ವೇದಿಕೆ ಮೇಲೆ ಬರಬೇಕು, ಹಾಗೂ ನಿರ್ದೇಶಕರಾದಂತ ಅನಿಲ್ ಅವರು ಕೂಡ ಬರಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಬನ್ನಿ.
ಶರಣಯ್ಯನೇ ಜಾಸ್ತಿ.
ಹ್ಮ್.
ಜೀ ಕನ್ನಡದ ಪ್ರೋಗ್ರಾಮಿಂಗ್ ಹೆಡ್ ಆದಂತ ಭಾಸ್ಕಿ ಸರ್, ದಯವಿಟ್ಟು ಒಂದು ಎರಡು ಮಾತು ನೀವು ಹೇಳಲೇಬೇಕು.
Congrats Sunil and Amrutha.
Thank you sir.
Another successful season, second season ತುಂಬ ಚೆನ್ನಾಗಿ ನಡೆಸ್ಕೊಂಡಿರೋ ಅನಿಲ್ ಅಂಡ್ ಟೀಮು ಜೊತೆಗೆ ಆಡಿಯನ್ಸು ಇಷ್ಟು ಜನ ಈ ಶೋನ ಸ್ವೀಕರಿಸಿ ಎಲ್ಲ ಕಂಟೆಸ್ಟೆಂಟ್ಸ್ನು ಅಷ್ಟೇ ಈಕ್ವಲ್ ಆಗಿ ನೀವು ನೋಡಿದೀರಾ. Thank you so much for that. And our lovely judges Ravi sir ಹಾಗೂ Rachita ma'am, thank you so much. And Niranjan sir, thank you so much. Next week ಇಂದ ಒಂದು ಹೊಸ ಶೋ ಜೀ ಕನ್ನಡದಲ್ಲಿ ಬರ್ತಾ ಇದೆ, ನಾವು ನಮ್ಮವರು. ಸೊ ಆಲ್ರೆಡಿ ಪ್ರೊಮೋಸ್ ಬಂದಿದೆ. ಸೊ ಅದನ್ನು ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದೀರಾ audience. Thank you so much for that. ನಾನು ಜಾಸ್ತಿ ಮಾತಾಡಲ್ಲ, ಶರಣ ಮಾತಾಡ್ತಾನೆ.
ಎಸ್ಸಿನ ಜೀ ಕನ್ನಡದ ನಾನ್ ಫಿಕ್ಷನ್ ಹೆಡ್ ಆದಂತ ಶರಣಯ್ಯ.
ಸೀಸನ್ 1 ಅನ್ನ ನಾವು ಶುರು ಮಾಡಿದ್ವಿ ಒಂದು ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು. ಅದು ಚೆನ್ನಾಗಿ ಒಂದು ಅದು ಸಕ್ಸಸ್ ಆಗಿತ್ತು. ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಸಕ್ಸಸ್ ಅನ್ನ ಕಂಡಿದೆ. ಸೊ ಅದಕ್ಕೆಲ್ಲ ಇದಕ್ಕೆ ಕಾರಣ ನಿಮ್ಮೆಲ್ಲರ ಸಪೋರ್ಟು. ಇಷ್ಟೆಲ್ಲ ಅದ್ಭುತವಾಗಿ ಮೂಡ್ ಬಂದಿರೋಕ್ಕೆ ಕಾರಣ ಇದ್ರ ಹಿಂದೆ ಕೆಲಸ ಮಾಡಿದಂತ ಎಲ್ಲಾ ಟೆಕ್ನಿಷಿಯನ್ಸ್ಗೂ ನಾನು thank you very much ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇದನ್ನ ಮೇನ್ ರೂವಾರಿಯಾಗಿ ನಿಂತ್ಕೊಂಡಂತ ಅನಿಲ್ ಮಾತಾಡ್ಬೇಕು, ಈ ಶೋನ ಡೈರೆಕ್ಟರ್. ಹಾಗೆ ಈ ಸಮಯದಲ್ಲಿ ಪ್ರವೀಣ್ ಇಲ್ಲ, ಪ್ರವೀಣನ್ನ ನಾನು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ, ಈ ಶೋಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರೋ ಎಲ್ರಿಗೂ ನಾನು ಧನ್ಯವಾದಗಳನ್ನ, thanks ಅನ್ನ ಹೇಳಕ್ ಇಷ್ಟಪಡ್ತೀನಿ.
ಒಂದು ದೊಡ್ಡ ಜರ್ನಿ, 6 ತಿಂಗಳು, ಆಲ್ಮೋಸ್ಟ್ 158 ದಿನ ಜರ್ನಿ ಮುಗಿಸಿದೀವಿ. ಎಲ್ರಿಗೂ ಒಂದೊಂದು ಎಕ್ಸ್ಪೀರಿಯನ್ಸ್ ಇದೆ, ಎಲ್ಲರ ಮುಖದಲ್ಲಿ ಖುಷಿ ಇದೆ. ಇದೇ ಖುಷಿನ ಇನ್ನೂ ಹುರಿದುಂಬಿಸ್ಕೊಂಡು ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ.
ಅವ್ರಿಗೂ ಕೊಡ್ತಾರೆ.
ಬ್ಯಾಚುಲರ್ಸ್ಗೆ.
Thank you. ಈ ಮೂಲಕ ಭರ್ಜರಿ ಬ್ಯಾಚುಲರ್ ಸೀಸನ್ 2ರ ಅಧ್ಯಾಯ ಮುಗಿಸ್ತಾ ಇದೀವಿ. ತಲೆಕೆಡಿಸ್ಕೊಳ್ಳಿ, ಮುಂದಿನ ಹೊಸ ಅಧ್ಯಾಯದ ಜೊತೆ, ಹೊಸ ಬ್ಯಾಚುಲರ್ಗಳ ಜೊತೆ, ಹೊಸ ಏಂಜಲ್ಗಳ ಜೊತೆ ನಾನು ಮತ್ತೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾ, ಇದು ಭರ್ಜರಿ bachelor season 2 grand finale, co-powered by Denver, special partner Arvind Properties, Sudarshan Silks Malleshwaram, jewellery partner Shri Sai Gold Palace ಹಾಗೂ digital streaming partner Zee Niranjan Deshpande Sariga.
ಭರ್ಜರಿ.